ಮೈಸೂರು ವಿಶ್ವವಿದ್ಯಾನಿಲಯದವರು ಡಾಕ್ಟರೇಟ್ ಕೊಡೋಕೆ ಬಂದಾಗ ಅದನ್ನು ವಿನಯವಾಗಿ ಬೇಡ ಅಂತ ಹೇಳಿದ್ದೆ. ನಾನೇನು ನಿನ್ನೆ ಮೊನ್ನೆ ರಾಜಕಾರಣಕ್ಕೆ ಬಂದವನಲ್ಲ, ಕಳೆದ ನಲವತ್ತೈದು ವರ್ಷದಿಂದ ಅಧಿಕಾರದ ವಿವಿಧ ಸ್ಥಾನಗಳಲ್ಲಿ ಇದ್ದೇನೆ. ಯಾವತ್ತೂ ನನ್ನ ಹೆಸರನ್ನ ರಸ್ತೆಗೋ ಕಟ್ಟಡಕ್ಕೋ ಇಡಿ ಅಂತ ಯಾರ ಬಳಿನೂ ಹೇಳಿಲ್ಲ, ಅದರ ಅಗತ್ಯವೂ ನನಗಿಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ.
ಆರೋಗ್ಯ
ಮೈಸೂರಿನಲ್ಲಿ ರಸ್ತೆಗೆ ಅವರ ಹೆಸರಿಡುವ ವಿವಾದಕ್ಕೆ ಸಂಬಂಧಿಸಿದಂತೆ ಅವರು ಈ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಒಂದು ರಸ್ತೆಗೆ ಹೆಸರಿಡೋ ವಿಚಾರನೇ ದೊಡ್ಡ ಚರ್ಚೆಗಿದೆ.
ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ.
ನೀವು ಇಲ್ಲಿವರೆಗೂ ಮಾತಾಡಿಲ್ಲ.
ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತ ಆಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರೆ ಬೇಡ ಅಂತಂದರು. ಮೈಸೂರು ಯೂನಿವರ್ಸಿಟಿಯವರು ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರು, ನನಗೆ ಬೇಡ ನನಗೆ ಅಂತಂದ್ರು.
ಪರವಿರೋಧ ಚರ್ಚೆ ಇದೆ.
Because doctor doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದೆ.
ಇಷ್ಟು ರಾಜಕಾರಣ ಆಗ್ತಾ ಇದೆ.
ಅದಕ್ಕೆ ಬೇರೆ ಹೆಸರಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ. ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರುವೇ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ. ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು
ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಒಂದು ರಸ್ತೆಗೆ ಹೆಸರಿಡೋ ವಿಚಾರನೇ ದೊಡ್ಡ ದೊಡ್ಡ ಚರ್ಚೆಗಿದೆ.
ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ.
ನೀವು ಇಲ್ಲಿವರೆಗೂ ಮಾತಾಡಿಲ್ಲ.
ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತ ಆಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದರು. ಮೈಸೂರು ಯೂನಿವರ್ಸಿಟಿಯವರು ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರು, ನನಗೆ ಬೇಡ ನನಗೆ ಅಂತಂದ್ರು.
ಪರವಿರೋಧ ಚರ್ಚೆ ಇದೆ.
Because doctor doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದೆ.
ಇಷ್ಟು ರಾಜಕಾರಣ ಆಗ್ತಾ ಇದೆ.
ಅದಕ್ಕೆ ಬೇರೆ ಹೆಸರಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ. ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರುವೇ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆ.